ತ್ರಿಪುರ ಸುಂದರಿ ಬಾರಿಣಿ ಹಸಿಮನಿಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ. ತ್ರಿಪುರ ಸುಂದರಿ ಬಾರಿಣಿ ಹಸಿಮನಿಗೆ, ಮದುವೆ ಮುಗಿದರೆ ರಾತ್ರಿಯೇ ಮೆರವಣಿಗೆ. ಮರೆ ಬೆರೆ ಮೆಲ್ಲಗೆ ತುಂಡು ತುಂಡು ಮಲ್ಲಿಗೆ, ಅಂಚದ ಗಂಡಿಗೆ ನೀನೇ ಆಗು ಮೆಲ್ಲಗೆ. ಡುಮ್ ಡುಮ್ do rock and roll, ಡುಮ್ ಡುಮ್ roll rock and roll. ಎಲ್ಲರಿಗೂ ನಮಸ್ಕಾರ ನಮಸ್ಕಾರ ನಮಸ್ಕಾರ. ಇವತ್ತ ನಮ್ಮ ಮದುವೆ ಐತಿ, ಎಲ್ಲರೂ ಮದುವೆಗೆ ಬತ್ತಿದಿಲ್ಪ. ಮದುವೆ ನೀ ಯಾ ನೀ ಬ್ಯಾ ನೀ ಬಂದದ್ದು ನಿನ್ನ ಹೊರಗೆ ಹಾಕ್ತೀನಿ ನಾನು. ನಮ್ಮ ಪಾತಿ ರಗದ ಮಂದಿ ಅದ ಹೋಗೋ, ನೀವು ಒಬ್ಬ ಬರ್ಲಿಲ್ಲ ಅಂತ ನನ್ನ ಮದುವೆ ನಿಲ್ತೈತೆ ಅಲ್ಲ. ನದಿ ನದಿ ನಿನಗೆ ಊಟ ಸಹಿತ ಕೊದಂಗಿಲ್ಲ ನನ್ನ ಮದುವೆಯಾಗ ನದಿ. ನೀವೆಲ್ಲ ಅದಿದಿಲ್ಲ? ಹಾ, ಎಲ್ಲದು ಅದಾದ ನೋಡಿ ಎತ್ತ ಮಂದಿ ಅದಾದ ಮದುವೆಗೆ ಬದಿ. ನನ್ನ ಮದುವೆಯಾಗ ನಾ ಊಟ ಮಾಡಿಸೇನಿ ಅದಿಗಿ ಐದಾರು ನಮೂನಿ ಅದಿಗೆ ಮಾಡಿಸೇನಿ. ಬಾಲ ಬಾಲ ಒಂದು ಐದಾರು ನಮೂನಿ ಬಾಲ ಬಾಲ ಅಂದ್ರೆ ಬಾಲ ಮಾಡ್ಸೇನಿ ಅದಿಗೆ. ಏನೇನ ಮದುವೆ ಅದ ಆಗಲ್ ತದಿಯೋ ಖೋದಿ, ಇನ್ನು ಮದುವೆನಾಗಿಲ್ಲ ಏನಂತ ಕೇಳ್ತಿಯಲ್ಲೋ. ನೀ ಮಂದಿ ಮದುವೆಗೆ ಹೋಗಿ ಬದಿ ಊಟ ಮಾಡಕ ಹೋಗಿ. ಅವೇನು ಮದುವೆಗೆ ಹೋಗಲ್ಲಿಲ್ಲ, ಮಂದಿ ಮದುವೆ ದಬ್ಬಕ ಹೋಗ್ಕ ನಾವು ಗೊತ್ತಾಯ್ತು ನನಗೆ. ಮದುವೆಯಾಗ ನಾ ಆಯಾದಿ ಕೊದಬೇಕು, ಹಂಗ ಹೋಗಂಗಿಲ್ಲ. ಹ್ಞೂ, ಮತ್ತೆ ಖರ್ಚು ಮದಿತೇನಿ, ಆಯಾದಿ ನೀವು ಕೊದಬೇಕು. ಹೌದು, ನಮ್ಮ ಈ ಟಿಪ್ಪು ಸುಂದಿದ್ ಎಲ್ಲಿ ಅದ ಅಲ್ಲಿಕ್ಕಿ? ಏ ಗೂದಿ ಗೂದಿ ಯವ್ವ ಎಲ್ಲಿ ಗಪ್ಪ ಆಗ್ಯಲ್ಲ? ಬದಿ ಬದಿ ಈಕಿಗೆ ಮದ್ವ್ಯಾಗ ಬಿಲಿ ಸೀದಿ ಊದ್ಕೊಂಡ್ ಬಂದಲ್ ಕೋದಿ. ಅವ್ವ ಇದು ಕೂದಲ ಯಾಕೆ ಬಿತ್ತಿ? ಓ ಬೋದ್ ನೀರ್ ಜಲ್ಕ ಮಾದ್ಯಲ್ಲ, ತಲ್ಯಾಗ ಏನಾಗ್ಯಾವ ಅದಕ್ಕ ಕೂದಲ ಬಿತ್ತಲ್ಲಕ್ಕಿ. ಹೋಗೋಗ್ ತುದ್ಬಾ ಕತ್ಕೊಂಡ್ ಬಾ ಹೋಗ್.
ಏಯ್, ನಾನು ಗೌರಿ ಅಲ್ಲ,
ಆ ಮತ್ಯಾದು?
ಮಗ್ಗಲ ಮನೆ ಭಾಗ್ಯ.
ಮಗ್ಗಲ ಮನಿ ಬಾಕಿ. ಆ ಆಕಿನೇ ಮನಿ ಗಂಧ ಬೇಕಂತೇಳಿ ಬಾವಿ ಬಿದ್ದು ಸತ್ಲಲ್ಲ ಆಕಿನ. ಏನು ನಿಮ್ಮ ಅವ್ದ ಬಾವಿ ಬೀಳೋದು ಬಿದ್ದಿ, ನಿಮ್ಮ ಅವ್ದ ಕುದಿಯೋ ನೀನು ಬಾವ್ಯಾಗ ಬಿದ್ದು ಸತ್ ಯಾಕೆ ಹೋದಿ?
ಹ್ಮ್
ಮತ್ತೀಗ ಸತ್ತ ಮೇಲೆ ಎದಕ್ ಬಂದಿ?
ನೀನ ಹೇಳಿದ್ದಿಲ್ಲ ನನ್ನ ಮದುವೆ ಆಗ್ತೀನಿ ಅಂತ.
ಏನ್ ಹೇಳಿ ನೀ? ಯಾ ಮಿಂದದಿ ಮಗ ಹೇಳ್ಯಾನವ? ನಾ ಏನ್ ದೇವಿನ ಜೊತೆ ಮದುವೆ ಆಗಾಕ ತಲಿ ಕೆತ್ತಿಲ್ ನದಿ.
ಅಂದ್ರ ನೀ ನನ್ನ ಮದುವೆ ಆಗಂಗಿಲ್ಲ?
ಹೋಗಾಕ್ ಹೋದಿ ನದಿ, ದೇವಿನ ಜೊತೆ ಯಾವ ಮದುವೆ ಅಕ್ಕ ನದಿ?
ನೀ ನನ್ನ ಮದುವೆ ಆಗಂಗಿಲ್ಲ ಅಂದ್ರ ನಾ ನಿನ್ನ ಬಿಡಂಗಿಲ್ಲ.
ಏನ್ ಮಾತಿಯಾ, ಏನ್ ಮಾತಿಯಾ?
ಏನ ಮಾಡ್ತೀಯ ನಿನ್ನ?
ನನ್ನೇನು ಕೋಲಿ ಮಾದಿ ಅನ್ನ ರಕ್ತ ಕುದ್ಯಾಕ?
ಹೋ
ನಿನ್ನೆದ ಹಬ್ಬ ಆಗೈತ್ ನದಿ, ಕೋಲಿ ರಕ್ತ ಕುಲ್ತಾರ ಅದು.
ತಂಗಾಳಿಯಲ್ಲಿ ನಾನು ತೇಲಿ ಬಂದೆ, ನಿನ್ನನ್ನೇ ಪ್ರೀತಿಯಿಂದ ಸೇರಲೆಂದೆ. ಓ ಇನಿಯಾ, ಓ ಇನಿಯಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು. ಈಗ ನೀ ನನ್ನ ಮದುವೆ ಆಗಂಗಿಲ್ಲ.
ಯಾವ ಅವ ಪಿಂದದಿ ಮಗ ಇನಿಯ
ನೀನ
ಮಗ ಹೋದಿ ನದಿ, ನಾ ದೇವಿನ ಜೊತೆ ಮದುವೆ ಆಗಂಗಿಲ್ಲ ನದಿ.
ಮದುವೆ ಆಗಂಗಿಲ್ಲ.
ಅವನ್ ಚದ್ದಿ ಆದದ ಕೈ ಹಾಕೋದ ಅವನು.
ಏ ನೀ ಎಲ್ಲಿ ಹೊಂಟ್ಯೋ? ಹಿಂಗ್ಯಾಕ
ಅಪ್ಪಿನ ಕಣ್ಣ ಕಾಣಂಗಿಲ್ಲ.
ಮತ್ತೆ ಇಲ್ಲಿ ನಿಂತ್ರ ಅಲ್ಲಿಗೆ ಹೆಂಗ ಹೋದಿ?
ಸದಕಸ್ ನಸ್ಯನ್ ಮಗ ಸದಕಸ್.
ಹಾ ಹೇಳ, ನೀನಾರ ನನ್ನ ಮದುವೆ ಆಗ್ತಿಲ್ಲ?
ನೀ ಯಾರ್ ನೀ?
ನಾನು ಮಗ್ಗಲ ಮನಿ ಭಾಗ್ಯ.
ಯಾವ ಬಾಗನಲ್ಲ ನಿನ್ನ ಹೆಣಕ್ಕ ಐದ್ನೂರು ಕಿಲೋಮೀಟರ್ ನಿನ್ನೆ ಹತ್ತು ನಿದ್ದಿಲ್ಲ.
ಬೌಂಕ್ ಭೀಮಾಶಂಕರ್ನ ಭಾಗ್ಯ ಆಕಿ.
ಹಾ
ಬೌಂಕ್ ಭೀಮಾಶಂಕರ್ನ ಭಾಗ್ಯ, ಬಿಜಾಪುರ ಭಾಗ್ಯ.
ಅಲ್ಲಿ ಅಲ್ಲಿ ನೋಡ್ದ ಅಲ್ಲಿ ಈ ದೊಡ್ಡ ಸಾಕಾರ ಅಲ್ಲಿ ಮದುವೆ ಅಕ್ಕ ನಾವು ತೋಪಿ ಏನ
ಉಳ್ಳಾಗಡ್ಡಿ ಬಲ್ಲೋಲಿ ಪಿಪಿ ಮಾದಾವು ಚಾಚ್. ಏ ಏನು ಯಜಮಾನದ ಬಂದದ್ ನೋದೇ ಇಲ್ಲ ನಾವು. ಹಲೋ ಸರ್, ಯಜಮಾನದೇ ಪ್ರೀತಿಯ ಪರಮಾನಂದದೇ ಉತ್ತವ ಯಜಮಾನದ ಆದಾಮದಿದಿ
ಮಂಗ್ಯಾನ ಮಕ್ಕಳ ಬಡ್ಡ್ಯಾಗ ಮುಳ್ಳು ಹೋಗುದು ಉಳ್ಳಾಡ್ಸಕತ್ತೀರಿ ಇಲ್ಲಿ.
ಎಲ್ಲ ಹಾದಗಿತ್ತಿ ಮುಲ್ಲ ಅದಾವಲ್ಲ ಕಲಗ ಎಲ್ಲಿ ಮ- ಎಲ್ಲಿ ಬೇಕಲ್ಲಿ ನೆದಾಕತ್ತಾವ ಅವನು. ಯಾವ ಪುಗ್ಸೈತಿ ಸುಮ್ಕೊಂದದು. ಓ ಯಜ
ಇದೇನೋ ಇದ್ರ ಕಣ್ಣ ಕಾಣವಲ್ಲ, ಎಲ್ಲಿ ನೋಡ್ತಿಲ್ಲ ಕೂದ್ಲ ಕಾಣಕತ್ತಾವ.
ಯಜಮಾನದೇ ನಮಸ್ಕಾರ.
ನಮಸ್ಕಾರ.
ಆರಾಮದಿದಿ?
ಏ ಆರಾಮದ್ರಿ.
ಯಜಮಾನದೇ, ನಿಮ್ಮ ಪೇಸ್ತಿನಲ್ಲಿ ಉಪ್ಪು ಇದೆ?
ಹಾ,
ಇಲ್ಲ ಹಸಿಮೆಣಸಿನ್ಕಾಯಿ ಐತಿ ಹೋಗು
ಇಲ್ಲ, ಹಸಿ ಮೆಣಸಿನ್ಕಾಯಿ ಐತಿ.
ಇಬ್ಯಾದಪ್ಪ, ಹಸಿ ಮೆಣಸಿಕಾಯಿ ಉದಿತೈತಿ.
ಬಾ ಅಲ್ಲಿ.
ಎ- ಎಲ್ಲಿ ಹೋಗಿದ್ದಿದ್ದಿ ತೋತನ?
ಆರಾಮದಿರ್ಲ?
ಏ ಆರಾಮದ್ರಿ.
ಹಾ ಅಲ್ಲಿ ಅಲ್ಲಿ ಮಾಲಕರ ಯಾರು ಕೊಡತ್ತಾರ ನೋಡು.
ಏ ಅವ್ರ ಏ ಮುನ್ ಏ ಮುಂಜಾನೆ ಕೊಡ್ತಾನ.
ಆ ಕೊಡತ್ತಾರ ನೂರ ಒಂದ್ ರೂಪಾಯಿ ಕೊಡತ್ತಾರ. ಯಾರನ್ನಾರು ನಿಗರ್
ಯವ್ವ, ಯಾ ನಮ್ಮನಿ ಇವತ್ತು ಹೋಗ್ ಹೋದಿ ಪಾಪ ಬೆಂದು ಸ್ವಂತ ಮುದುದಿ.
ಎಲ್ಲೇ ಇಂಥದ್ದು ಇಟ್ಕೊಂಡು ಮನ್ಯಾಗ ಆಟ ಆಡತ್ತಿ ಇಲ್ಲಿ.
ಏ ಏನು ಯಜ
ಮೂರ್ ದಿನ ಆತ ನಿದ್ದಿಲ್ಲ, ಉಳ್ಳಾಡ್ಸಿ ಬರ್ತಾಳೆ ನೀನು. ನಾಳೆ ನಾಷ್ಟ ಮಾಡಿಸ್ತೀನಿ ಬಾ ನಿನಗೆ.
ಯವ್ವ, ಯಜಮಾನ ಮನುಷ್ಯ ಅದು ಓದಿತಿ ಆ ಮಗನೇ.
ಹಿರಿಯ
ಇವುದು ಯಾವ್ದಿವುದು?
ಯಾರ?
ಯಾರು?
ಸಾಕ್ಷಾತ್ ದೇವದ ಸಾಮಾನ.
ಏ ದೇವ್ರ ಸಮಾನ ಅನ್ನ,
ಏ ದೇವ್ರ ಸಾಮಾನ ಅದ ಗಂತಿ ದುಪಾತಿ ಆತಿ ದೇವ್ರ ಸಾಮಾನ.
ದೇವ್ರ ಸಮಾನ. ಹಾ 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 ದೇವ್ರ ಸಮಾನ.
ಯಜಮಾನದ ನಮಸ್ಕಾರ.
ನಮಸ್ಕಾರ.
ಅವ ಬೆಳಿಗ್ಗೆ ತುಂಗಲ್ದ ಒಂದು ಬಾಕ್ಸ್ ಕೊತ್ತಾನಂತ ತಗೊಂಡ್ ಹೋಗುದಿ.
ಅಲ್ಲಿ ಕರ್ಯಾತನ ಮಾಲಕ್,
ಅಲ್ಲಿ ಕರ್ಯಾಕತ್ತಾನ
ಯಾರನ್ನ ಬಾರ
ಅಲ್ಲಿ ಕರ್ಯಾತನ.
ಕರ್ಯಾಕತ್ತಾನ ನಿಮ್ಮ ಹೌದು. ಅದೊಂದು ಮಗಲ್ ನಿಂತ್ಕೊಂಡು ಆತ ಹಚ್ಚಾನ ಮಿಂದದಿ ಮಗ ಇವ.
ಯಾಕ್ರಿ ಇವನ್ಯಾಕ?
ಇದ್ರಲ್ಲ ಹೊಡಿವೋ
ಏನ್ ಮದದು ಇದರ್ಲಿ
ಹೇ ಹಂಗ್ಯಾಂಗ್ಲೆ
ಡ್ಯಾಡ್ಯಾಶ್ ಹೋಯ್ತಾರೆ ಅಂಕಡ್ರೆ.
ಬದಿದ ಏನ್
ಅಲ ಅಲ ಅಲ.
ಪಾಪ ಬಡಿತಾರನ್ರಿ ಹಂಗ.
ಏಯ್, ಇಟ್ಟು ಜೋರು ಹೊಡಿದ?
ಮಾನ್ಯ ಹಿರಿಯರ್ ಕಿಮ್ಮತ್ ಕೊಡೋರು, ಹಿರಿಯರ್ ಹೇಳ್ರಿ ಅವ್ರ ಮಾತು ಕೇಳಂದ ನಾವು.
ಇಡೀ ಯಜಮಾನ. ನಾ ಏನ್ ಹಿಂಗ ಕೈಯಾಗ ಕೊತ್ತ ಅವನಂಗ ಹಿಂಗೇನ್ ಬದಿಕಿಲ್ಲ. ನಾ ನಾ ಏನಾರ ಬದೀನಿ ನಿಂಗ?
ಅಟ್ಟ ಸ್ಪೀಡ್ ಬಡ್ದ ನನ್ನ ನಾ ಇಟ್ಟ ಬಡ್ದಪ್ಪ.
ಏ ನಾನು ಚೌಕಾಶ ಬರ್ದೀನು.
ನಮಗಿನ್ಕ ಮಾಡ ಬರ್ತ ಬಿದ್ದಾವಲ್ಲ ಅಲ್ಲಿ ಅವಾಗ.
ಏ ಇವ್ ಏನೇನ್ ತುಲ್ದು ಬಂದಾನೋ ಇವ? ಅವನು ಯಾರಿಗ್ ಗೊತ್ತು ಏನೇನ್ ತುಲ್ದಾನೋ ಅವನು.
ಅವ್ ಇಲ್ಲಿ ಏನು ತುಳಿಯಂಗಿಲ್ಲ, ಏನು ತುಳಿದ್ರು ಒಳ್ಳೆ ಸಣ್ಣ ಸಣ್ಣ ಮುಳ್ಳದಾವ ನಟ ತುಳ್ತಂಗ.
ಹಸ್ಯ ತುಲ್ದಾನೋ ಏನು ಒಣ ತುಲ್ದಾನೋ ಅವನು. ಅವನು
ಒಳ್ಳೆ ಮುಳ್ಳ ತುಳಿದಾಗ
ಇಲ್ಲಿ ಏನಿದ್ರು ಸಣ್ಣ ಸಣ್ಣ ಮುಳ್ಳದಾವ ನಟ ತುಳಿದು.
ಎಲ್ಲಿ ಕಾಲಿತ್ತಿ ಹಾದಗಿತ್ತಿ ಮೂಲ ಅದಾವ ಅವನು. ಅವನು
ಮುದ್ದ ಮಾಡ್ಸ್ಯಾರ.
ಏ ನಿನ್ನ ಮಗಳಿಗೆ ದೆವ್ವ ಬಂದೈತಿ.
ಹೌದು, ಮೂರ್ ದಿವ್ಸ ಆತು ಹಂಗ ಮಾಡಾಕತ್ತಾಳಕಿ.
ಆಗಾರ ಹೇಳ್ಬೇಕಲ್ಲ ಅವನ್ನ.
ದದ ದದಗಾಕ್ ಕರ್ಕೊಂಡ್ ಹೋಗ್, ದದಗಾಕ್
ಅಲ್ಲ ಅಂತ ಅಲ್ಲ ನೋಡ ಹಳೆ.
ಎದಕ್ಕ?
ತಾಯಿ ತಕತ್ಕೊಂಡ್ ಬಾ.
ಏ ಎಲ್ಲ ಕಟ್ಸಿರು ಹಂಗ ಮಾಡಾಕತ್ತಾಳಕಿ.
ಏನ್ ನೋದು ಯಾವ್ದಾರ ಕಲ್ಲು ಕಟ್ಟಿ ಬಾವ್ಯಾಗ ಒಗದ್ ಬಿದ್ದು ಹೊಯ್ಕೊಂತ ಹೋಗ್ಲಕ್ತ
ಏಯ್ ಲಗ್ನ ಬೇಕಾಗೈತೆ ಆಕಿಗೆ.
ಹೋಗಿ ಮಾರ್ಸ್. ಅದೇನ್ ಕಾಯಿಪಲ್ಯ ಅಂಗಡಿಯಾಗ ಸಿಗ್ತಾವೇನು?
ಏಯ್ ಲಗ್ನ ಬೇಕಾಗೈತಿ ಮಾಡ್ಕೋ ಆಕಿ.
ಯಾದ ಯಾವ ಭೋಸದಿ ಮಗನ ತಲೆ ಕೆತ್ತೈತಿ ಮದುವೆಗೆ ಹಾಕಿನ?
ನೀ
ಹೋಗೋ ದೇವಿನ ಜೊತೆ ಮದುವೆ ಆದಲ್ಲ ನಾನು.
ಮಾಡ್ಕೋರು
ನಾ ಏನಂತ ಮಾಡ್ಕೊಲ್ಲಿ ಯಜಮಾನ, ನಂದು ಏನೈತಿ ಅಂತ ನನಗೆ ಗಂತ ಬಿದ್ದಿದ್ ನೀವು.
ಅವ ದೊಡ್ಡ ಶ್ರೀಮಂತ ಅದಾನ.
ಹಾ ಸಾವ್ಕಾರ
ಸೀಮಂತ ಯಾವ್ದು ಹೇಳಿ ಅದ?
ನಿನ್ನ ಹತ್ರ ಗಾಡಿ ಐತೆ ಅಂದೆಲ್ಲ,
ಟಮ್ ಟಮ್
ಯಾವ್ದು
ಅದು
ಟಮ್ ಟಮ್.
ತಮ್ ತಮ್ ಇತ್ತು ಪಂಚದಾಗೆ ಯಾವ್ದು ತಿಂಗಳು ಆಗ್ಯಾವ ಅವು.
ಬ್ಯಾಂಕ್ ಐತೆ ಅಂದೆಲ್ಲ,
ಪವರ್ ಬ್ಯಾಂಕ್ ಇತ್ತು, ವೋಲ್ಟೇಜ್ ಹೆಚ್ಚು ಕಮ್ಮಿ ಆಗಿ ಬ ಸುತ್ಕೊಂಡು ಹೋಗೈತಿ ಅದು.
ಮತ್ತ ಹೆಲಿಕಾಪ್ಟರ್.
ಹೇಲು ಕ್ಯಾಪ್ತ ಹೇಲು ಕ್ಯಾಪ್ತದ ಇತ್ತು
ಏಯ್ ಹೆಲಿಕಾಪ್ಟರ್ನಾ ಇದೆ ಅಂತ ದೆವ್ವ ಅದ.
ಅದ. ಹೇಲು ಕೆತ್ತ ವಿಜಯ್ ಮಲ್ಯ ತಗೊಂಡು ಹೋಗ್ಯಾನ, ಒಲಿ ಕೊತ್ತೆ ಇಲ್ಲ. ಪೆಟ್ರೋಲ್ ಹಾಕಕ್ಕೆ ಇಪ್ಪತ್ತು ರೂಪಾಯಿ ಕೊತ್ತೀನಿ, ಆತನು ಒಲಿ ಕೊತ್ತಿಲ್ಲ ಮಗ.
ನೀ ಅಂತ ಸೆಣೆ ಹಿಂಗೆ ಕೈ ಮಾಡಿದಾಗ ತಿಳ್ಕೊಬೇಕಾಗಿತ್ತು ನೀ ಯಾ ಕ್ಯಾಪ್ಟರ್ ಅಂತೇಳಿ.
ನೀ ನಮ್ಮ ಅವ್ವ ಇದ್ದಂಗೆ ಹೋಗಯ್ಯವ, ಯಾಕೆ ಅದಕತ್ತಿ
ಅಯ್ಯೋ ಏಯ್ ಮದುವೆ ಹಾಕ ಅವ್ವ ಅನ್ನಕತ್ತಿದ್ಯಾ
ಮಾಡ್ಕೋರು ನಿನ್
ಪ್ಯಾದೋ? ನಂದೇನು ಆಸ್ತಿ ಇಲ್ಲ ಸರಿದಿಯೋ, ನಂದು ಆಧಾರ ಕಾದ ಇಲ್ಲ.
ಅಂದ್ರ?
ನನ್ ತಗೊಂಡ್ ಏನ್ ಮಾದವ, ಆಧಾರ ಕಾಲ ಇಲ್ಲ ಅಂದ.
ಏ ಮದುವೆ ಆಗಪ್ಪ.
ಇವ್ ಅಲ್ಲಪ್ಪ, ನಾನ್ ನಿನ್ನೆದ ದೊಡ್ಡವಾಗಿ ನೀವು ಮಾದಯ್ಯ.
ಏನಿ ನಿನ್ ದೊಡ್ಡವಾಗಿ ನೀ ದೊಡ್ಡವ ಆದದ್ ಹೆಂಗೆ ಗೊತ್ತಾತ್ ನಿನಗ?
ಹ್ಞೂ, ನಿನ್ನೆ ಜಲಕ ಮಾದಾಗ ಗೂತ್ ಕೈಯಾಗ ಬಂತು.
ಏಯ್ ಯಾವಲೇ?
ಏಯ್ ನಾವು ಜಲಕದ ರೂಮ್ನ್ಯಾಗ ಗೂತೈತಿ, ಅದಕ್ಕೆ ಟವಲ್ ಹಾಕಿ ಜಲಕ ಮಾಡಬೇಕಾದ ಜಿಗ್ ಜಿಗ್ ತಗೊಂತಿದ್ದೆ.
ಹಾಂ ಹಾಂ ಹಾಂ
ನಿನ್ನೆ ಜಿಗಿಲಿಲ್ಲಪ್ಪ, ಕೈ ಹಾಕಿದೆ ಗೂತ್ ಬುದುಕನ ಕೈಯಾಗ ಬಂತು. ಅವಾಗ ಗೊತ್ತಾಯ್ತು ನಾ ದೊಡ್ಡವಾಗಿ ನಿಂತೀನಿ.
ಹಾಂ ಅದಕ್ಕೆ ನಿಮ್ಮ ಮದುವೆ ಆಗಂಗಾರ.
ಬ್ಯಾದ ಅವಿ ಇಲ್ಲಿ ಬಾಯ್ಲಿ, ನಿನಗೆ ಹತ್ತು ರೂಪಾಯಿ ಕೊತ್ತೀನಿ, ತುರು ತೂರೇ ತಿನ್ಕೊಂಡ್ ಮನಿಗೆ ಹೋಗ್ಬಿಡು.
ಅಲ್ಲ ನೋಡಿ ನಿನ್ನ ಗಂಡ ಅಲ್ಲೇ ಅದ ನೋಡ.
ನೀ ನನ್ನ ಮದುವೆ ಆಗಂಗಿಲ್ಲ.
ಆಗಂಗಿಲ್ಲ ಬೇವ್ವ, ನಾ ಗಂಡಸ ಅಲ್ಲ
ಆ
ಏ ಏಯ್ ಯಾವ
ಹೋಗಾಗದೆ. ಮತ್ ಯಾವ ಬದಸ್ಕೊಂತನ್ರಿ ಆಕಿ, ಮತ್ತೇನು ಮತ್ತ ನಾಯಿಗೆ ಬದಂಗ್ ಬದ್ಯಾಕತ್ತಲ್ಲ ಆಕಿ, ಯಾವ ಬಸ್ಕೊತ ನದಿ
ಇವ್ ಬ್ಯಾಟ್ರಿ ತಿರಿ ಹಾಕಿದ ಎಲ್ಲೆಲ್ಲಿ ಸಿಟ್ಟು ತೆಗೆದು ಹಾಕಿದಾಳು.
ಹ್ಮ್ ಒತ್ತಪ್ಪ ಆಗಂಗಿಲ್ಲೋ ಪೋ.
ಆಗಲ್ಲ.
ಏ ನಿಂದೇನೋ ತಿಂದಿ ಆಗಂಗಿಲ್ಲ ನದಿ.
ನಡೆ ಗೌರೀಶ. ಹಾ ತಳಕ ಅವಂಗ ಹಾಕ್ತಾನ.
ಹಾಂ ರೀ
ಅಣ್ಣ ಹೇಳನಲ್ಲಿ ನಿನಗ ತಳಕ ಹಾಕತ್ತ.
ಅಟ್ ಮಾಡ್ರಿ ಇಬ್ರು ಕೂಡಿ ಹಗಲಿನ ಕೊಲ್ರಿ ನಾನು.
ತಲಕದ ಹಾಕು, ಬುದುಕದ ಹಾಕು, ಎಲ್ಲದ ಹಾಕು.
ಅಟ್ ಮಾಡ್ರಿ ಈಗ ನಾನು ಮುಂದೆ ಅವ್ನು ದೆವ್ವ ಐತಿ ಬೇಡ ತಾವನ ಅಂತಾನ, ನೀವು ನನಗೆ ತಳಕ್ ಹಾಕ್ರಿ ಆಕಿನ.
ಹಾ ತಳಕಾಲ್ ಯಾಕ
ಕೊಲ್ಲದಿತ್ತರ ಕಲೀಲಿ ಹೋಗೋದು ಕೊಲ್ಲ ನನ್ನ, ಈಕಿನ ಕೊಟ್ಟು ಕೊಲ್ಲಬೇಡ.
ಇಲ್ಲೋ ಗೌರೀಶ, ನಿನ್ ಕಾಲ್ ಬೀಳ್ತ ನೇರೇ ಮಾಡ್ಕೋರು.
ಏ ಬ್ಯಾಡ ಬಿಡ್ರಿ.
ಸತ್ತವ ಸತ್ತವ.
ಬ್ಯಾಡ ಬಿಡ್ರಿ.
ಇದು
ಬ್ಯಾಡತಿ ಹಿಂಗ್ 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 ಮಾಡ್ತಿ ಯಾವ
ಪಿಲೇದ ತಂದು ಕೊದ್ಲೆ ಅನ್ನ ನುಣ್ಣಗೆ ಬೋಲ್ತಿದ್ದಲ್ಲ.
ಹಾಗೆಲ್ಲ ಆಗೋತಕ್ರಿ ಹಿರಿಯಾರ.
ಹಾ ಯಾಡ್ ಹೇಳ.
ಒಂದ್ ಮಾತು ಹೇಳ್ತೇನೆ ನಿಮ್ಗೆ. ಫಸ್ಟ್ ಈ ಊರಿಗೆ ಬಂದ ಗೌಡ್ರ ಮನ್ಯಾಗ ನಾ ಇರ್ಬೇಕಾದ್ರ ಕಾರಣ ಗೌರಿ.
ಹಾ ಹಾ
ಈಗ ನಾಲ್ಕು ತುತ್ತು ಅನ್ನ ಉಣ್ಣಾಕತ್ತನಂದ್ರ ಅದಕ್ಕೆ ಕಾರಣ ಗೌರಿ.
ಹಾ
ಆಕಿ ದೆವ್ ಇರ್ಲಿ ಭೂತ್ ಇರ್ಲಿ, ಸತ್ರ ಇವತ್ತ ಸಾಯ್ಲಿ, ಗೌರಿನ ನಾ ಮದುವೆ ಆಗ್ತಾನ.
ಹಾ
ಮಾಮ ಅಂಜಬೇಡ ನೀನು.
ರಿಯಲಿ ಒಪ್ಕೊಂಡೆ?
ರಿಯಲಿ ಓ
ಓ ಮೈ ಗಾಡ್.
ದೇವ್ ಡ್ಯಾನ್ಸ್ ಮಾಡಕತ್ತೈತಿ.
ಸೋ ದೆವ್ವ
ಲೋಬಾನ್ ತೊಂಬರಿ ಲೋಬಾನ್.
ದೇವಾಲಕ್ಕೆ ನನ್ನ ಮಗಳು ಗೌರಿದಾಳು ನಾಟಕ.
ಹಾ ಅಂದ್ರೆ ಇನ್ಕಮ್ ಮಾಡ ಮಾಡಿದ್ದ
ಇತ್ತೊತ್ತ ನಾಟಕ ಮಾದಿದೆ ನೀವು.
ಸುಮ್ ಸುಮ್ಮನ
ಸುಮ್ ಸುಮ್ಮನೆ ಮಾದಿದಿ, ನಾನು ಸುಮ್ ಸುಮ್ಮನೆ ಮಾದಿದೆ. ಬಾ ಮದ್ವೆ ಆಗ್ತೀನಿ.
ಇವ್ ಖಾಲಿ ತೊಗೊಂಡ್
ನಿನಗೆ ಚಪ್ಪಲ್ ಅಂಗಡಿ ಇತ್ಕೋತೀನಿ ಮುದೋಲ್ದಾಗ ಸುಮ್ಮನೆ.
ಅವ ಒಬ್ಬ ಖಾಲಿ ಅದ, ಅವನ ತೊಗೊಂಡ್ ಹೋಗುದ್ ನೀನು.
ನಿಮ್ಮ ಹೌದು, ಸಣ್ಣ ಸಣ್ಣ ಹುಡುಗೋದನ್ನ ಮಾದಿ ಮೋಸ ಮಾಡ್ತಿದೆ ಆ ಮಂಗ್ಯನ ಮಕ್ಕಳ. ನಿಮ್ ಬಾಲ್ಯ ಅನ್ ಸುದ್ದಾಗಂಗಿಲ್ಲ, ಸತ್ಯಾನಾಳ ಸಾಗಿ ಹೋಗ್ತಿದ್ದೆ ಓ ಮಂಗ್ಯನ ಮಕ್ಕಳ.
ಅಯ್ಯೋ, ಇಂಥ ಶಾಪ ಏಟು ನೋಡಿಲ್ಲ ನಾವು.
ನಂದು ಚಾಪ ಬ್ಯಾಲ್ ಕೆತ್ತೈತಿ ನಿಮ್ಮ ಹೌದು.
ಅಲ್ಲ,
ಹೋಗ್ಬೇಕಾದ ಆಕ್ಸಿಜನ್ ತಾಯಿಗೆ ಸಾಯಿದೆ ಅಲ್ಲಿ ಅದ.
ನನಗ ಆಕ್ಸಿಡೆಂಟ್ ಆಗತ್ತ. ಏಯ್ ಯಪ್ಪ, ಅವನ್ ಕೈಯಾಗ ತಾಳಿ ಕೊಡು, ನಮ್ಮಿಬ್ರನ್ನು ಮದುವೆ ಮಾಡ್ಕೋತಾರ ಕೇಳ.
ಒಂದ್ ಕೆಲಸ ಮಾಡ್ರಿ, ನೀವು ಬರೋದು ಬಂದಿರಿ, ನೀವು ಅಕ್ಕ ತಂಗಿ ಅಂತೀರಿ, ಆಕೆ ಅಕ್ಕ ಇದ್ದಂಗ ಅಂತ ತಿಳ್ಕೊ, ಆಶೀರ್ವಾದ ಮಾಡಿಬಿಡಪ್ಪ ದೇವ್ರ.
ನೀ ಚಪ್ಪಲೆ ಬದಿ ಅಕ್ಕ ತಂಗಿ ಅಂದ್ಬೇದವ್ ನಾವು.
ಯಾಕ್ರಿ?
ಈಗ ಮದುವೆ ಹಾಕಿದೆ ಅದ ಆಗುತ್ತೋ ಬದಿ.
ಏ
ಸತ್ ಮಂತದ ಹೇಳ್ಬೇಕಾ?
ಏ ಮಂತ್ರ ಹೇಳು, ಮಂತ್ರ ಹೇಳು, ಮದ್ವೆ ಅಕ್ಕರ ಮಂತ್ರ ಹೇಳು.
ಹಾ ಮಂತ್ರ ಇವ್ ಯಾವ ಮಂತ್ರ ಹೇಳ ಹೊಯ್ಕೋ ಆತ ನೀವ ಮಂತ್ರ ಹೇಳ ಹೊಯ್ಕೋ ಬೇಡ.
ಆ
ಹೊಯ್ಕೋಬೇಡು.
ನನ್ನ ಮಂತದಾನ ಹಂಗ ಮದ್ವೆ ಆಗೋದಿದ್ದದ ಆಗದಿಲ್ಲ, ಹೊಯ್ಕೊಂತ ಹೋಗದಿ.
ಮಾಮ ಒಂದ್ ಕೆಲಸ ಮಾಡ, ಹೆಂಗಿದ್ರು ಹೊಯ್ಕೋ ತೊಂಡದಾನ ಹೋಲಿ, ಇವ್ರು ಕೂತಾವ್ರ ಇಟ್ಟ ಎಟ್ಟದಾರ ಇಟ್ಟಾರ ಆಶೀರ್ವಾದ ಮಾಡ್ಲಿ. ಅವನೇನ್ ಮಾಡ್ತೀನಿ ಇನ್ನ ಆಶೀರ್ವಾದ ಮಾಡಕ್ಕೆ.
ಮತ್ ಖುಷಿ ಆಗ್ಯಾನ ಪಿಂದ್ರಿ ಮಗ.
ಹೇ ನಮ್ ಪೈಪ್ ಅದಾಗ ಅಲ್ಲ ಸಾಲಿ ಕಲ್ತಾರ ಪೈಪ್ ಅತ್ತಾರ, ನಾವ್ ಹೆಬ್ಬಟ್ ಬಂದ್ ಪೈಪ್ ಅತ್ತಪ್ಪ.
ಇಲ್ಲ ಹಾ ಪೈಪ್ ಅಲ್ಲ, ಹದಿನಾಲಿಗೆ ಇರ್ಬೇಕು ಅನ್ನೋದು ಪೈಪ್ ಅಂತ ಮಗ. ನಿಮ್ಮ ಹೌದು, ಸಣ್ಣ ಸಣ್ಣ ಹುಡುಗರಿಗೆ ಮೋಸ ಮಾತಾದಿ ಹುಡುಗಿದಿ ಉದೇನು ಬಾಲ್ಯ ಸುತ್ತಾಗಂಗಿಲ್ಲ. ನಿಮ್ಮ ಹೌದು, ಸೀಮಂತದ ಮಕ್ಕಳು ಬೇಕು, ಚಲೋ ಹುಡುಗೋದ್ ಬೇಕಂತ ಬೆನ್ನ ಹತ್ತಿದೆಲ್ಲೋ ಮಗನ ಮಕ್ಕಳ.
ನಾ ಶ್ರೀಮಂತ, ನಿನ್ಗೆ ಎಟ್ಟು ಬರ್ಯಾರ ಹೇಳು, ಅದನ್ನೊಂದ್ ಸ್ವಲ್ಪ ಇದನ್ನ ಮಾಡು.
ಮತ್ತ ಅವನ್ ನಿನ್ ಬೆನ್ನ ಎದಕ್ಕೆ ಹತ್ತಲಕ್ಕಿ?
ನಾ ಬಡು ಗೌಡ್ರ ಮನ್ಯಾಗ ಚಾಕ್ರಿ
ಸದಿ ಗೊತ್ತೈತಿ ನನಗೆ, ನೀ ಹಾಲು ಮನುಷ್ಯ ಗೊತ್ತೈತಿ. ನಿನ್ನ ಬೆನ್ನ ಎದಕ್ಕೆ ಹತ್ತಲಕ್ಕಿ?
ಪ್ರೀತಿ ಪ್ರೇಮ.
ಮತ್ತೆ ದೊಡ್ಡ ದೊಡ್ಡ ಆಸ್ತಿ ಐತಿ ಅಂತ ಹೇಳಿ ಅಂತ ಆಕಿಗೆ ಆಕಿನ ಹೇಳಿ ಅಲ್ಲ ನನಗ.
ನಾ ಆಸ್ತಿ ಹೇಳಿಲ್ಲಪ್ಪ, ನೀ ಹೇಳಿದಿ. ನನ್ನ ಓದ್ ಆಕೆ ಚಾಕ್ರಿ ಇಟ್ಟದಾಳ, ಆಕೆನ್ ಹೇಳ್ತಾಳ.
ಕೇಳಕಿನ ಅವ್ರ ಮನಿ ದೇವ್ರ ಅನಿಮಾನಿ ಸೇ ಕೇಳು, ದೊಡ್ಡ ಸೀಮಂತ ಅದ ಅಂತ ಆಕಿನ ಹೇಳಿ ಅಲ್ಲ.
ಏ ಅವ್ರದ್ ಲಗ್ನ ಆಗೈತಿ, ಹೋಗು ನೀ ಹೋಗು.
ಏ ಇಲ್ಲೇ ಮಲಗ್ತೀನಿ, ಏನ್ ಕೆಲ ಪಿಂದದಿ ಮಗನ.
ಹಾ
ನತ್ಯ ಕಾಲ್ ತಗೊಂಡ ಹೆತ್ತಿ ನಿಂದೇನ್ ತಿಂದ್ಯೋ?
ಅವ ಅವನ್ ಬರಾಬರಿ ಐತ ಅವನ್.
ನೀ ಏನ್ ಸಂಬಂಧ? ನಾವು ನಿನ್ನ ಮಗಲ ನನಗೆ ಮದುವೆ ಆಗಿಲ್ಲ ಅಂದ ಮೇಲೆ ನೀ ಯಾವ ಕಿಸ್ಮಗದಿ?
ನಮ್ಮ ಮಾವ ಏಯ್
ಯಾವ ಮಾವ ಪಿಂದ್ರಿ ಮಗ ಮಾವ
ಐ ನೋಡಲ್ಲ ಕಿಂಗ್ ಕಾಂಗ್
ನೋದಿವು ಮಾವ ಅಂತೀವ್ ನಾವು. ಬಾದಾಮಿ ಜಾತ್ರೆಯಾಗ ಮಂಗ್ಯಾನ ಸಾವಾಗ್ಯಾನ. ಯಾವ್ದು ಮಂಗ್ಯಾನ ಕೊತ್ತದ ಸಾಕ ಜಾತ್ರೆ ಜಾತ್ರೆ ತಿರ್ಗ್ಯಾದಕ್ಕೆ ಚಲೋ ಅಕ್ಕ ನೀವು. ಲಾಗಾವ್ ಹದಿ ಬಾಬಾ, ಲಾಗಾವ್ ಹದಿ ಬಾಬಾ, ರೊಕ್ಕ ಬಾದಿ ಅಕ್ಕಾವು.
ಅಷ್ಟ್ ಮಾಡಿಬಿಡ್ರಿ.
ನೋದು ಚಲೋ ಹುಡುಗೋದು ಬೇಕಂತ ನಮ್ಮಂಥವ್ರನ್ನ ಬಿಟ್ಟು ಹೋಗ್ಕಿದೆಯಲ್ಲ, ನಿಮ್ಗೆ ಚಲೋ ಹುಡುಗೋದು ಸಿಗಂಗಿಲ್ಲ. ಎಂಥವು ಸಿಗ್ತದ ಗೊತ್ತೇನು? ಹೊತ್ತಿ ಮುಂದೆ ಬಂದವದು, ತಲ್ಯಾಗ ಕೂದಿಲ್ಲ ಅದವದು, ವಯಸ್ಸಾದ ಅಂಕಲ್ಗೋಲ ಸಿಗ್ತಾವ ನಿಮ್ಗೆ.
ಹೋ ಹೋ ಅವ ಆಸ್ತಿ ಅವನ್ ಬಿಟ್ರೆ ಏನ್ ನಿಮ್ ನೋಡುದು ಬರೀ ಬೋತಾಲಿ ಅಟ್ಟ ನೋಡುದು
ಅದೇ ಅಂಥವ್ದು ಬೆನ್ನ ಏನ್ ಹತ್ತಿದಿ? ಬದುದ ಮಕ್ಕಳನ್ನ ಮದುವೆ ಆಗದಿ.
ಏನು ಉಳಿಯಂಗಿಲ್ಲ.
ಬದುದ ಮಕ್ಕಳನ್ನ ಮದುವೆ ಆದದೆ ಅಂದ್ರೆ ಎಲ್ಲಿಯೂ ಕೆಲಸ ಸಿಗಲಿಲ್ಲ ಅಂದದ ಗೌಂದ್ಯದ ಕೈಯಾಗ ಚಿಮಿತ್ ಕೊತ್ತಾದದು ನಿಮ್ಮನ್ನ ಜೋಪಾನ ಮಾತಾದ.
ಹಾ ಹಾ ಹಾ
ಎತ್ತ ನೋಯನ್ನ ಇವು ರೊಕ್ಕ ಇದ್ದೋತನ ಬೆನ್ನ ಹತ್ತವು, ರೊಕ್ಕ ಖಾಲಿ ಆದ್ಮೇಲೆ ಒಯ್ಕೋತ ಹೋಗ್ತಾವು. ದಯವಿಟ್ಟು ಯಾವ್ದು ಹುಡುಗಿಯದ ಬಗ್ಗೆ ತಲೆಸ್ಕೊ ಕೆಲ್ಸ್ಕೋಬ್ಯಾಡ್ರಿ. ನಡಿ, ನಿನ್ನ ಸಲುವಾಗಿ ತಲೆ ಕೆಲ್ಸ್ಕೊಳಕ ನಾ ಹಿಂಗೇನು ಹುಚ್ಚತ್ತೈತೆ? ನನಗೇನು ತಲೆ ಕೆತ್ತಿಲ್ಲ ನದಿ.
ನಡಿ ನಡಿ
ನನ್ನ ಕಿಶಾಗ ರೊಕ್ಕ ಇದ್ದು ಅಂದದ ನೀ ಅಲ್ಲ, ನಿಮ್ಮ ಅವ್ವ ಬತ್ತಲ್ಲ ನದಿ.
ನಡಿ ಮತ್ ನಡಿ ಐವತ್ತು ಬರ ನಡಿ. ಮತ್ತ ಅವ್ರ ಅಪ್ಪ ಅಲ್ಲಿ ಅದಾನ, ಅವು ಬರ್ತಾಳೈತಿಲ್ಲ.
ಅದು ಪಾಲಿಶ್ ಮಾಡಾಕತ್ತಿ, ನನ್ನೊಂದು ಬೂತ್ ಪಾಲಿಶ್ ಮಾಡ್ಕೋತೇನು?
ಅವಾಗ ನಡಿಯಲೇ ನಡಿ.
ನಡಿ.
ನಿಂದೇನು ನದಬಾರ್ಕ ನದಬಾರ್ಕ ನಿಂದೇನೋ ತಿಂದಿ?
ಅಪ್ಪ ಅದಾನ ಅವ ಕೇಳವ.
ಯಾಕೆ ಕಿಸ್ಮಂಗದಿ ಯಾವಾಗ ಹತ್ತಾನವ?
ಅವ್ರ ಅಪ್ಪ ಅವ, ನಮ್ಮ ಮಾಮ ಅವ.
ಯಾವ್ದು ಹೇಳ್ಯಾವ? ನಿಮ್ಮೌದು ಮುಸ ಮತ್ತಿರ ನಾಯಿ ಅಂತಕಿನ ನದಿ. ಸತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿಲ್ಲ ಕೈ. ಸತರ ಸಾಯಿ ನಿಯತಿಲ್ಲ ನಾಯಿ ನಡಬರಕ ಕೊಟ್ಟಿಲ್ಲ ಕೈ. ನಾ ಬಡವರ ಮನೆಯ ಹುಡುಗ ನಿನಗೊಂದುದಿಲ್ಲ ಹೋಗ, ನಾ ಬಡವರ ಮನೆಯ ಹುಡುಗ ನಿನಗೊಂದುದಿಲ್ಲ ಹೋಗ. ಮಾಡಿದ ತಪ್ಪಿಗೆ ಎಲ್ಲರ ನೀ ಸಾಯಿ, ಸತ್ತರ ಸಾಯಿ ನಿಯತಿಲ್ಲದ ನಾಯಿ ನಡಬರಕ ಕೊಟ್ಟಿಲ್ಲ ಕೈ.
ಹೌದು, ಯಾರು ಕೊಟ್ರ? ಇವ್ರು ಕೊಟ್ರ, ನೀವು ಕೊಟ್ಟ?
ಅವೇ ಬಾಯಲ್ಲಿ ಒಂದು ವಾದ ಮದುವೆ ಆಗ.
ಒಂದ್ ವಾರ ಸಲ ಮದುವೆ ಮಾಡ್ಕೋಬೇಕಾ?
ಮಾಲ್ ಚಲೋ ಇತ್ತಂದದ ಇತ್ಕೋ, ಇಲ್ಲಾಂದ್ರೆ ನಿಮ್ಮ ಮನಿಗೆ ನೀವು ಹೋಗು, ನಮ್ಮ ಮನಿಗೆ ನಾವು.
ಇಲ್ಲ ಅಂದ್ರೆ
ತುರ್ಕ್ ಬಾಯಾಗ ಮನ್ಕಾಲ ಅವಂಗ
ಹನಿಮೂನ್ ಎಲ್ಲಿ ಹೋಗ್ತೀರಿ?
ಗೋಕಾಕ್ ಪಾರ್ಸ.
ನಿನಗೆ ಕೇಳೋದು ಏನ್ ಮಾಡ್ತೀವಪ್ಪ, ನೀರಿಲ್ಲ ಅಲ್ಲಿ.
ಚಿಕ್ಕ ಪಸಲ್ಗಿ ಪೂಲಿಗೆ ಹೋಗ್ರಿ, ನೀರು ಬಂದವು ಪೂಲ್ ಬಂದವು.
ಫುಲ್ ಬಂದ್ವ.
ಹಂಗ ನೋದಾಕ ಕುಂದದಾಕಿ ನಿಮ್ಮ ಅಪ್ಪನ ಕರ್ಕೊಂಡು ಹೋಗಲಿ.
ಏ ಪಾತ್ರೆಗೆ
ಪಾತ್ರೆಗಿತ್ತಿ ಎಂತ ಹುಲಿಗೆ ಹೆದರಿಲ್ಲ, ಆ ಪೆದರಿ ಮಗನಿಗೆ ಎತ್ತಿ ನೆನ್ನದಿ. ನಿಮ್ಮದು ಮೋಸ ಮಾಡ್ತೀರ.
ಯಾರು ಮೋಸ ಮಾಡಿದ್ರೀಗ? ಆ ನೀ ಬೆನ್ ಹತ್ತಿದ್ಯಾ, ನಾ ಬೆನ್ ಹತ್ತಿದ್ನ?
ಹೋಗ ಹೋಗ ನದಿ.
ಹಾ ಹಿಂಗ್ಯಾಕ್ ಬರ್ತಾರಿವ?
ಬಂಗಾದಂತ ಚಿಲಿಪದಲ್ಲ, ನಿನಗ್ಯಾಕೆ ಮದುವೆ ಮಾಡ್ಕೊಲ್ ನಾನು?
ಆ ಶಿಲ್ಪವಾರದರ್ನ
ಬಂದದ ಬಾ, ಇಲ್ಲದ ಹೊಯ್ಕೊಂತ ಹೋಗ ನದಿ.
ಸರಿ ಬರಗಿಡ್ದ
ಬಂದರ ಬಾರ ಹೋದರ ಹೋಗ, ಬಂದರ ಬಾರ ಹೋದರ ಹೋಗ, ಐಶ್ವರ್ಯರ ಏನ ನೀನ ಐಶ್ವರ್ಯರ ಏನ, ನಿನಗೇನ ಬಂಗಾರ ತೇದೇನು,
ನಾನು
ಕಣ್ಬಿಡ.
ನಿನಗೇನ ಬಂಗಾರ ತೇದೇನು,
ಬಂದರ ಬರ್ತೀವಿ ಹೋದರ ಹೋಗ್ತೀವಿ, ಬಂದರ ಬರ್ತೀವಿ ಹೋದರ ಹೋಗ್ತೀವಿ, ನೀ ಯಾವ ಕೇಳವ ನೀ ಯಾವ ಕೇಳವ?
ಬಿಡಬೇಡ ಅವನು.
ನೀ ಏನ್ ಬಂಗಾರ ಕೊಡ್ಸಿ, ನೀ ಏನ್ ಬಂಗಾರ ಕೊಡ್ಸಿ, ನೀ ಏನ್ ಬೆಳ್ಳಿ ಕೊಡ್ಸಿ?
ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಬಂಗಾರ ಕೊಡ್ಸಕ ಬೆಳ್ಳಿಯ ಕೊಡ್ಸಕ, ಅತ್ತೆಯ ಮಗಳೇನ ನೀನ್, ಅತ್ತೆಯ ಮಗಳೇನ? ನೀ ಏನ್ ಕಟ್ಕೊಂಡಾಕಿ ಏನ, ನನ್ನ ಇಟ್ಕೊಂಡಾಕಿ ಏನ? ನೀ ಏನ್ ಕಟ್ಕೊಂಡಾಕಿ ಏನ, ನನ್ನ ಇಟ್ಕೊಂಡಾಕಿ ಏನ?
ನೋಡ ಹಿರಿಯ, ನಿನ್ ಮುಂದೆ ಏನಾರ ಮಾತಾಡ್ತಾನವ
ನಾ ಕಟ್ಕೊಂಡ ಅವನ.
ನೋದಕ್ಕೆ ನನಗ ಬಂಗಾರದ ಕೊಲ್ಸು ಬೆಲಿ ಕೊಲ್ಸು ಅನ್ನಕತ್ತಾಳ.
ನೀ ಎಟ್ಟು ಕೊಡಿಸಿದೆ ನನಗೆ ಗೊತ್ತೈತಿ, ಹೋಗೋಯಪ್ಪ.
ನದಿ ನಿಂಗೆಲ್ಲಿ ಬಂಗಾರದ ಬೆಲಿ ಕೊಲ್ಸಿದಿ? ನಂದ ಅಂತರ್ವೇದ ಹರಿದ ಯಾವ್ದು ತಿಂಗಳದಾಗೆ ತಗೊಳಕ ರೊಕ್ಕಿಲ್ಲ.
ಅದನ್ನ ಇದನ್ನ ಚುಚಿದಾರ ತೊಂದು ಹೊಲ್ಕೋ.
ಹುದುಗೋದು ಎಲ್ಲದು ಹಿಂಗ ಮಾತಾದಿ, ಹುದುಗೆದ ಬೆನ್ನ ಹತ್ತು ಬೇದ ಓ ಮಾದಯ್ಯ. ಇವ್ ನಾವು ಎಲ್ಲ ಹುದಿಗೆದು ಕೆತ್ತಿರಂಗಿಲ್ಲ, ಇಂಥವ್ದು ಇಬ್ಬದು ಮಾದೋದಕ್ಕ ಎಲ್ಲ ಹುದಿಗೆದು ಕೆತ್ತ ಅಂತ ಹೇಳ್ತೀವಿ ನಾವು. ಪಾಪ ಚಲೋ ಚಲೋ ಹುದಿಗೆದು ಇರ್ತದ ಅಂತ ಹೆಸರು ಕೆಲ್ಸ್ತಿದೇವು ಕೋದಿಗೋಲೆ. ಹಾ ಹೌದು, ಮತ್ತ ನಿಮ್ಮಂಥವ್ದು ಇರೋದಕ್ಕ ಎಲ್ಲ ಹೋಗಿ ಹೆಸರು ಕೆದೋದು.
ಕೆಡ್ತಿರ್ಬೇಕು ನಿನಗ.
ಹಾ ಮತ್ತ ಏನ್ ಮಾತಾಡಿ ನಡಿ?
ಮಾತಾಡ ಏ ಹುಚ್ಚ, ಹೆಂಗಿರ್ತಿ ನನ್ನ ಬಿಟ್ಟ? ನೀನಿಲ್ಲದ ಬಾಳಿಗೆ ಏನಾಯಿತು ನಾಳಿಗೆ, ನೀನಿಲ್ಲದ ಬಾಳಿಗೆ ಏನಾಯಿತು ನಾಳಿಗೆ?
ಸಡ್ಡು ಬಿಡ
ನಿಂದಿಲ್ಲ ಮೂರ್ ಹೊತ್ತು ಈ ನನ್ನ ಕಣ್ಣಿಗೆ, ಈ ನನ್ನ ಕಣ್ಣಿಗೆ.
ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ. ನೊಂದು ಬೆಂದಿರುವ ಹೃದಯವಿದು, ನೀ ಸುಟ್ಟು ಹಾಕಬೇಡ. ಕೊಲ್ಲುವುದಾದರೆ ಕೊಂದು ಬಿಡು, ನೀ ಹೀಗೆ ಕಾಡಬೇಡ. ನೊಂದು ಬೆಂದಿರುವ ಹೃದಯವಿದು, ನೀ ಸುಟ್ಟು ಹಾಕಬೇಡ.
ನೀನ.
ಮನಸ್ಸಿಯೇ
ಹಾ, ಓ ನನ್ನ ಮನಸ್ಸು.
ಏನು ಬದಿಗೆತ್ತ ನಾವು
ಏ ಅವ ಹಂಗಲ್ಲ, ನೀ ಸಡ್ಡು ಬಿಡುವಂಗಿಲ್ಲ ಮಾವು.
ಅದಕ್ಕ ಅವನ ಹೆಂಡತಿ ಅವನ ಕೈಯಾಗ ತರದಿಲ್ಲ. ಹಿಂಗ ಮಾದಿದಕ್ಕ ಹೊಯ್ಕೊಂತ ಹೋಗ್ಯಾಲಕ್ಕಿ ಮ್ಯಾಲ.
ಏ ಹೋಗು. ಹಾ, ಚಡ್ಡಿ ಕಳೆಯತ್ ನೋಡಿ ನಿಂದ.
ಹೌದು, ಗಂಡಸ್ ಗಂಡಸ್ಗೆ ಬೆನ್ನ ಹತ್ತಕತ್ತನವ, ನಾಳೆ ನಿನಗೂ ಬೆನ್ನ ಹತ್ತಿ ಅನ್ನೋದು ಬದಿಗೆತ್ ನಿಂತಾನವ ಮಗ.
ನಡು.
ದಯವಿಟ್ಟು ಎಲ್ಲ ಹುಡುಗರಿಗೆ ಕೈ ಮುಗಿದು ಕೇಳ್ಕೊಂತೀನಿ, ಹುದುಗೆದ ಕೈ ಕೊತ್ತಾದ ಅಂತೇಳಿ ಯಾವ್ದೂ ತಲೆ ಕೆಸ್ಕೋಬ್ಯಾದರಿ. ತಲೆ ಕೆಸ್ಕೊಂಡು ಸೆರೆ ಕುದಿಯೋದು, ಉದೋಲ್ ಹಾಕೊಂಡು ಸಾಯೋದು ಮಾಡ್ಬ್ಯಾದ. ಯಾಕಂದ್ರೆ ಈ ಹುಡುಗಿಯರಿಗೆ ಮತ್ತೊಬ್ಬ ಹುಡುಗ ಸಿಗ್ತಾನ, ಆದ್ರ ನಮ್ಮನ್ನ ಹದದ ತಾಯಿಗೆ ಮತ್ತೊಬ್ಬ ಮಗ ಸಿಗಂಗಿಲ್ಲ.
ಯಾಕ
ಯಾಕಂದ್ರ ಮಗನ ಸತ್ತಿರ್ತಾನ, ಇವ್ರೇನು ಮತ್ತೊಬ್ಬನ ಕತ್ಕೊಂಡು ಆರಾಮ್ ಇತ್ತದ.
ಅಂದ್ರೆ ಏನು ಆಪರೇಷನ್ ಮಾಡಿಸ್ಕೊಂಡ ನಿಮ್ಮವ್ವ?
ಆಪರೇಷನ್ ಮಾಡಿಸ್ಕೋದಾಗ ವಯಸ್ಸಿನಾಗ ಹಾಕ್ಯದ ಮುದುಕ್ಯಾಗೆಲ್ಲ ಆಪರೇಷನ್ ಮಾಡಿಸ್ಕೊಂತಾನ ಅಂತ ಇವನ್ ದೊಡ್ಡ ಸುದ್ದಿ.
ಓ ಮುದುಕ
ಅವಂದು ಕರ್ಸ ಮಾದ ನಾವು ನೀ ಎಲ್ಲದು.
ಏ ಹೋಗು, ಹೋಗಂಗಿಲ್ಲ.
ಏ ಹೋಗಂಗಿಲ್ಲೋ.
ಅವಂಗ. ಏ ಬೇಡ ಪಾಪ, ಮೊದಲ ಒಂದು ಎರಡು ಕಿಲೋ ಅಲ್ಲಿ ಬಿಡು.
ಆ ನೀವು ಗೋರ್ಯಾಗ ಹೋದ್ರ ಬಿಡು ಮಗ ಅಲ್ಲ ಅವ.
ನೀ ಬದೇ ಮಿಂದದಿ ಮಗ ಆದ್ರೆ ಏಳು ಮಿಂದದಿ ಮಗ ದಿನ ಬದೇ ಮೈ ಬೆಲ್ಸಿ ಸಿಂಗಲ್ ಪೀಸ್ ಐತಿದು.
ಹ್ಮ್
ಇದು ಬದೇ ಪೀಸ್ ನೋಡ್ಬೇಡ, ನೀ ದೈದೆ ಬೇಕದಕ್ಕ. ನೀ ಯಾತ ಕಿಸಿದಿ ಆ ಕಿಸ್ಮಂಗದಿ ಸುಮ್ಮನೆ ನಿಂದದತ್ತ.
ಕರಿ ಬೆಕ್ಕಾಗ್ಯಾನ ಮಗ ಬಿಟ್ಟು ಬರೋಣ ಮತ್ ಬಾ ಅಂತ ಬಂದಿರತಾನ ಹಂಗ ಸ್ವಾಮಿ.
ನಾ ಕದಿಬೇಕಾಗೇನಿ, ನೀ ಏನ್ ಹದಪತಿದ ಹಂದಿ ಆಗಿಲ್ಲ.
ಓಯ್ ನಿಮ್ಮನ್ನ ನೋಡಲಿಲ್ಲ, ನಾಷ್ಟ ಮಾಡಿಬಿಡ್ತೀನಿ ಎಲ್ಲಾರನ್ನು ಕೂಟ್ ನಿಮ್ಮನ್ನ.
ಒದಿದಿ ಒದಿದ್ಕೊಂದೇನು ಎಂತೆಂಥವ್ದನ್ನ ತದ್ಕೊಂದಿನಿ, ನೀವ್ಯಾಕೆ ಇದು ತಪ್ಪಲು ನನಗ? ನಿಮ್ಮ ಹೌದು ಮೋಸ ಮಾಡಿ ಮತ್ ನನ್ನ ಮುಂದೆ ನಿಗದಿ ಆಗ್ತಿದಿ. ಏ ಬಾಯಿಲಿ
ಏ ನೀ ಎಲ್ಲಿ ಬಾಲೆ ನಡೆ, ನಾ ಹೋಗೋ ನಡಿ, ಮದುವೆ ಆಗಿದ್ದಲ್ಲ ನಾ ಹೋಗ್ಬಿಡು ನಿನ್ನ.
ಮದುವೆ ಆಗಿದೆ ಇಲ್ಲ? ಬಾಲಿ ಆಶೀರ್ವಾದ ಮಾಡ್ತೀನಿ.
ಏನಂತ?
ಮದುವೆ ಆಗದಿ ಒಂದ್ ವರ್ಷ ಆದಾಮ್ ಇದ್ದಿ, ಒಂದ ವರ್ಷನ್ಯಾಗ ಒತ್ತ ಹತ್ತು ಹನ್ನೆರಡು ಮಕ್ಕಳನ್ನ ಹದಿದಿ.
ಹತ್ತು ಹನ್ನೆರಡು ಮಕ್ಕಳನ್ನ ಹರಿಯಾಕ ನನ್ನನ್ನು ಹಂದಿ ಮರಿ ಮಾಡಿ ಏನ್ಲ?
ಪ್ರಯತ್ನ ಮಾದ ಯಾಕಾಗ್ಬೋದು?
ಹನ್ನೆರಡ
ಏ ಯಾಡಾದ್ರ ಸಾಕ,
ನಿಮ್ಮ ಮೇಲೆ ನಿಮ್ಗ ಗ್ಯಾರಂಟಿ ಇಲ್ಲ.
ಒಂದು ಬೇಕು, ಎರಡು ಸಾಕು.
ಮದುವೆ ಆಗಲಿ ನಿಮ್ಮ ಹೌದು, ನಿಮ್ ಫಸ್ಟ್ ನೈಟ್ ದಿವಸ ನಿಮ್ ಖಾತಾ ಮುದ್ಕೊಂಡ್ ಹೊಯ್ಕೊಂತ ಹೋಗ್ಲಿ.
ನಾವು ಕಾಟನ ಹಾಕಂಗಿಲ್ಲ, ಹೋಗ್ರಿ.
ಹಾ, ನಾವು ನೆಲದ ಮೇಲೆ ಮಾಡ್ಕೋತೀವಿ.
ನೆಲದ ಮೇಲೆ ಮಕ್ಕೊಂತೀರಿ, ಭೂಕಂಪ ಆಗಿ ಮುದೋದೆ ಅನ್ ಜೊತೆಗೆ ನೀವು ಹೊಯ್ಕೊಂತ ಹೋಗ್ದಿ.
ಒಟ್ಟು ನಮ್ಮನ್ನ ಕೊಂದ ಹೋಗವ ಅಲ್ಲ ಹೋಗೋ.
ಒಂದ್ ಮಾತ್ ಗಂದ್ ಮಾತ್ ಹೇಳ್ತೀನಿ, ನಿಜವಾದ ಅಪ್ಪಗ ಹುಟ್ಟಿದವ್ರು ಯಾರು ಇರ್ತಾರಲ್ಲ ಮುಂದೆ ಮಾತಾಡ್ತಾರ.
ಗಂಡು ಮಾತ. ಹ್ಞೂ ಹ್ಞೂ
ನನ್ ಹಿಂದ್ ಯಾರು ಮಾತಾಡ್ತಾರಲ್ಲ ಅವ್ರು ನನಗ ಹುಟ್ಟಿದವ್ರು ಅಂತ.
one two three four five six correct ಆಯ್ತು ನೋಡ ಒಂದು
ಬಾವು ಬೆಕ್ಕಾಗ್ಯಾನ ಮಗ ಬಿಟ್ಟ.
ತಪ್ಪ. ಐ ಮಾವ ಹಂಗೆಲ್ಲ ಅನ್ನಕ್ ಹೋಗ್ಬೇಡ ಪಾಪ, ಅವಂಗೂ ತ್ರಾಸ ಆಕತ್ಯಾ.
ಹಾ ಹಾ ಹಾ
ಇರ್ಲಿ ಮಾಮ, ಹೆಂಗಿದ್ರು ಮದ್ವೆ ಮಾಡಿದಿ, ಹೋಗ್ಯಾಟ ಗೌಡ್ರ ಮನಿ ನಡ್ಕಿಂದ ಒಂದ್ ಸುಮ್ಮ ಇದನ್ನ ಸ್ವಚ್ಛ ಮಾಡಿ ನಡಿ.
ಏ ಯಾಕೋ?
ಅಲ್ಲಿ ದೋಸ್ತರ ಬಂದಾರ ಅವ್ರಿಗೆ ಇರಾಕ್ ಬೇಕಾಕತಿ.
ಹಾ ಜಲ್ದಿ ಬರ.
ಲಕ್ ಬರ್ತು ನಡೀನ, ನೀ ಆಟ ಬರ್ಬೇಡ ನಡಿ.
ಹಾ.
ಏ ಗೌರಿ, ನಾವು ಇದೇ ದೇವ್ ಬಂದಂಗ ಇದೇ ಕೂದ್ಲ ಬಿಟ್ಕೊಂಡು ಬಿಳಿ ಸೀರೆ ಉಟ್ಕೊಂಡು ಹಾ ಹೂ ಹಾ ಹೂ ಇವತ್ತು ರಾತ್ರಿ ಫಸ್ಟ್ ನೈಟ್ ದಿವಸ ಹಂಗೆ ಮಾಡಿದೆ ನಾ ಕರೆ ಕರೆ ಹಾಸಿಗೆ ತೊಗೊಂಡು ಹನುಮಪ್ಪನ ಗುಡಿಗೆ ಹೋಗೋದಾಕತ್.
ಓ ಮಾಡಿದ್ರೆ
ಮತ್ತೆ ಏನು ಹೇಳಾಕ್ ಬರಂಗಿಲ್ಲ ನಿಂದ.
ಇಲ್ಲಪ್ಪ, ಹಂಗೆಲ್ಲ ಮಾಡಂಗಿಲ್ಲ.
ನಡಿ ಹೋಗಿ ದೇವ್ರಿಗೆ ಪಾಟ್ನ ಮನೆಗೆ ಹೋಗೋಣ. ಹೊಡ್ತಮ್.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸಸಾಯಿತೀಗ ಬೇಗ ಬಾ. ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟುವೆ ಬಾರೆ ಬಾರೆ ಹೆಸಗೆ.
ಬಾರೋ ಬಾರೋ ಕಲ್ಯಾಣ ಮಂಟಪಕ್ಕೆ ಬಾ, ನಮ್ಮ ಮದುವೆ ಸೆಟ್ ಆಯ್ತೀಗ ಬೇಗ ಬಾ. ಗಟ್ಟಿ ಮೇಳ ಚಚ್ಚುತ್ತಿರಲು ತಾಳಿ ಕಟ್ಟಲು ಬಾರೋ ಬಾರೋ ಹಸಗೆ.
ಬಾರೆ ಬಾ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ.